ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು? ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು? ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಬಾರ್ದು.
ಅಲ್ಲ, ಈಗ
2 ಗಂಟೆ ಆಗಿದೆ.
ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಮತ್ತೆ
ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಿಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಮತ್ತೆ ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು, ಮತ್ತೆ
ರಾಜೀನಾಮೆ ಕೊಟ್ಟಿದ್ದೀನೋ ಕೊಟ್ಟಿರೋ
ರಾಜಣ್ಣವ್ರೆ ಹಿಂಗ್ ಹೇಳಿದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ನೀವು ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಅವ್ರು ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ. ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ
How can it be possible?
ಅವ್ರಿಗೆ ಪಾಸಿಬಲ್
ಮಾತು ರಾಜಣ್ಣ ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರು ಗೊತ್ತಾಗ್ಬೇಕು.
ಅದು, ಅವ್ರಿಗೆ ನೀವ್ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ನಾನು ರಾಜೀನಾಮೆ
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ, ಕೊಟ್ಟಿದ್ದೀನಿ ಅಂತ ಹೇಳಿ.
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ. ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ತರ್ತೇವೆ, ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವಾಗ
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ,
ಒಂದ್ ನಿಮಿಷ ಕೇಳಿ. ಬಳಸಿಲ್ಲ. ಇಲ್ಲ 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 ಇಲ್ಲ,
ಬಳಸಿಲ್ಲ. ನೀವ್
ಆಯ್ತು, ಅದು ಬಗ್ಗೆ ಚರ್ಚೆ ಬೇಡ,
ಬಳಸಿಲ್ಲ.
ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ನಾನು ನೋಡ್ತೇನೆ.
ನೀವ್ ಯಾಕೆ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ.